ಅರ್ಥ. ಈಗ ಅಂತ ಹೆಸರು ಹೋಗೇ ಬಿಟ್ಟ, ವಿಚಿತ್ರ ವಿಚಿತ್ರ ಹೆಸರು ಬಂದಾವೆ ಅವು. ಇಂಕಿ ಅಂತ, ಪಿಂಕಿ ಅಂತ, ಮಂಕಿ ಅಂತ. ಈ ನಾಯಿ ಗಿಡ ಹೆಸರೆಲ್ಲ ಮನುಷ್ಯರಿಗೆ ಇಡಕತ್ಬಿಟ್ರು. ಈ ಮನುಷ್ಯರು ನಾಯಿ ಮಾಡ್ದಂಗೆ ಮಾಡಾಕತ್ತಾರ. ದಯಮಾಡಿ ಅಂತ ಹೆಸರುಗಳನ್ನ ಇಡಕ್ಕೆ ಹೋಗ್ಬಾರ್ದು. ಇನ್ನೂ ಒಂದೊಂದು ಟ್ರೆಂಡ್ ಐತಿ. ಹೆಂಗೆ ಟ್ರೆಂಡ್ ಅಂತಂದ್ರೆ ಈ ಪ್ರಾಸಬದ್ಧವಾಗಿ ಹೆಸರಿಡೋದು. ಹಾ, ಗಣೇಶ, ಸುರೇಶ, ಮಹೇಶ ಅಂತ ಹಿಂಗೆ ಹೆಸರಿಡೋದು. ಒಬ್ಬನಿಗೆ ಒಂದು ಹೆಣ್ಣು ಮಗು ಆತಂತ, ಮೀನ ಇಟ್ಟಂತ. ಏನಿಟ್ಟ? ಮೀನಾಕ್ಷಿ ಅಂತ ಹೆಸರಿಟ್ಟ. ಮತ್ತೊಂದು ಹೆಣ್ಣು ಮಗು ಆತು, ಕಾಮಾಕ್ಷಿ ಅಂತ ಇಟ್ಟ. ಮೂರನೇದು ಹೆಣ್ಣು ಮಗು ಆತು, ಜಲಜಾಕ್ಷಿ ಅಂತ ಇಟ್ಟ. ನಾಲ್ಕನೇದು ಅವನ ಪುಣ್ಯಕ್ಕೆ ಮತ್ತೆ ಹೆಣ್ಣ ಆತು. ಅವನ ಪುಣ್ಯಕ್ಕೆ ಮತ್ತೆ ಹೆಣ್ಣ ಆತು. ಅದಕ್ಕೂ ಅಕ್ಷಿನೇ ಇಡ್ಬೇಕಂತ ಅವಂದು. ಮೀನಾಕ್ಷಿ ಆಯ್ತು, ಜಲಜಾಕ್ಷಿ ಆಯ್ತು, ಕಾಮಾಕ್ಷಿ ಆಯ್ತು. ಏನಂತ ಇಡ್ಬೇಕು ವಿಚಾರ ಮಾಡಿ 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 ಸಾಕಾಗಿ ದೀಪಾವಳಿ ಹುಟ್ಟಿತ್ತಂತ ಪಟಾಕ್ಷಿ ಅಂತ ಹೆಸರಿಟ್ಟಿದಂತವ. ಹಾ, ಮಂದ್ಯಾ ಕುಂತ ಪಟಾಕ್ಷಿ ಅಂದ್ರೆ ಸಾಕು, ಎಲ್ಲರೂ ಓಡೋರು ಓಡೋರು. ಈಗ ಯಾಕೆ ಹಚ್ಚಿದ್ರಿ ಅಂತ. ನಮ್ಮ ಹೆಸರನ್ನ ಕೇಳಿದ್ರೆ ದೂರ ಓಡುವಂಗಿರಬಾರ್ದು ನಮ್ಮ ಬದುಕು, ಹತ್ತಿರಕ್ಕೆ ಓಡಿ ಬರುವಂಗಿರಬೇಕು. ಹತ್ತಿರಕ್ಕೆ ಓಡಿ ಬರುವಂಗಿರಬೇಕಾಗಿತ್ತು ಅಂತಂದ್ರೆ ನಾವು ಸತ್ಯವಾನರಾಗಿರ್ಬೇಕು, ಸಂಸ್ಕಾರವಂತರಾಗಿರ್ಬೇಕು, ಒಳ್ಳೆಯವರಾಗಿರ್ಬೇಕು. ಮನುಷ್ಯನ ಜೀವನದಲ್ಲಿ ಒಳ್ಳೆಯ ದಾರಿಗೆ ನಡೆಯುವಾಗ ನೂರಾರು ಕಷ್ಟಗಳು ಬರ್ತಾವೆ. ಜೀವನದಲ್ಲಿ ಕಷ್ಟಗಳು ಬಂದಾಗ ಬಹಳ ಮಂದಿ ಏನ್ ಮಾಡ್ತಾರೆ ಅಂದ್ರೆ ಪಕ್ಕದ ಮನೆಯವ್ರು ಹೇಳ್ತಾರೆ, ಅವ್ವ ನಮ್ಮ ಮನೆ ಹಿಂಗಾತಂತ ಹೇಳದೆ ಹೇಳದ. ಅವ್ರ ಮನೆಗೆ ರಗಡ್ ರಾಮಾಯಣ ಇರುತ್ತೆ, ಇವ್ರ ಮನೆಗೆ ಹೋಯ್ದು ಅವ್ರಿಗೆ ಹೇಳೋದು. ಹಾ, ಒಬ್ಬೊಬ್ಬರು ಪಕ್ಕದ ಮನೆಯವ್ರು ಹೇಳ್ತಿರ್ತಾರೆ, ಇನ್ನೊಬ್ಬೊಬ್ರು ಅಷ್ಟಕ್ಕೆ ಸಮಾಧಾನ ಆಗಂಗಿಲ್ಲ. ಆ ತವ್ರ ಮನೆಗೆ ಫೋನ್ ಹಚ್ಚದ, ಯವ್ವ ಹಿಂಗಾತ್ ನೋಡಿ ನಮ್ಮ ಮನ್ಯಾಗ ಅಂತ ಅಲ್ಲಿ ಹೇಳೋದು. ಹಾ, ಇನ್ನೂ ಒಂದೊಂದು ಕಂಪ್ನಿ ಐತಿ, ಎರಡೂ ಮೀರಿದ್ದದು, ಅದು ಮೂರನೇ ಕಂಪ್ನಿ ಅದು. ಅವರು ಪಕ್ಕದ ಮನೆಯವ್ರಿಗೆ ಹೇಳಂಗಿಲ್ಲ, ತವ್ರ ಮನೆಗೆ ಫೋನ್ ಹಚ್ಚಂಗಿಲ್ಲ. ಒಂದು ಸುತ್ತ ಊರು ತುಂಬ ಡಂಗರ ಹೊಡ್ಕಂತ ಬಂದ್ಬಿಡೋದು. ಅತ್ತಿ ಹಂಗಂದ್ಲು ಗಂಡ ಹಿಂಗಂದ, ಅತ್ತಿ ಹಂಗಂದ್ಲು ಗಂಡ ಹಿಂಗಂದ್ಲು, ಎಲ್ಲ ಹೇಳ್ಕಂತ ಬಂದ್ಬಿಡೋದು. ದಯಮಾಡಿ ಆ ಕೆಲಸವನ್ನು ಮಾಡಕ್ ಹೋಗ್ಬೇಡ್ರಿ. ಈ ಜಗತ್ತು ಹೆಂಗೈತೆ ಅಂದ್ರೆ ನಿಮ್ಮ ಕಷ್ಟವನ್ನು ಅತಗಂತ ಕೇಳುತ್ತ, ಏ ಯವ್ವ ಹಿಂಗಾಗ್ಬಾರ್ದಾಗಿತ್ತ, ಹಿಂಗಾಗ್ಬಾರ್ದಾಗಿತ್ತ ಅತಗಂತ ಕೇಳುತ್ತ. ಆದ್ರೆ ನಕ್ಕೋತ ಎಲ್ಲರ ಮುಂದೆ ಹೇಳ್ತಾರ ಅವರು, ಬಹಳ ಉರಿಯಾಕತ್ತಿದ್ರಿ ಇವರು, ಹಿಂಗಾಗಬೇಕಾಗಿತ್ತು ಅಂತ ಅಂತಿರ್ತಾರ. ನಾ ಹೇಳೋದು ಅಂತಂದ್ರೆ ನಿಮ್ಗೆ ಕಷ್ಟ ಬಂತಂದ್ರೆ ಪಕ್ಕದ ಮನೆಯವ್ರಿಗೆ ಹೇಳಕ್ ಹೋಗ್ಬೇಡ್ರಿ, ನಿಮಗೆ ಕಷ್ಟ ಬಂತಂದ್ರೆ ತವ್ರ ಮನೆಗೂ ಫೋನ್ ಮಾಡಕ್ ಹೋಗ್ಬೇಡ್ರಿ, ನಿಮ್ಗೆ ಕಷ್ಟ ಬಂತಂದ್ರೆ ಊರು ತುಂಬ ಡಂಗ್ರಾನು ಹೊಡ್ಯಾಕ್ ಹೋಗ್ಬೇಡ್ರಿ, ನಿಮ್ಗೆ ಕಷ್ಟ ಬಂತು ಅಂದ್ರೆ ನೇರವಾಗಿ ಬಂದು ಚನ್ನವೀರೇಶನ ಪಾದ ಕೇಳ್ಕೊಂಬಿಡ್ರಿ, ನಿಮ್ಮ ಕಷ್ಟ ಪರಿಹಾರ ಆಗತ್ತೆ. ನಮ್ಮ ಕಷ್ಟವನ್ನು ಪರಿಹಾರ ಮಾಡುವಂಥ ಶಕ್ತಿ ಗುರುವಿಗೆ ದೇವರಿಗೆ ಮಾತ್ರ ಐತಿ, ಈ ಮನುಷ್ಯರಿಗೆ ಇಲ್ಲ. ಈ ಮನುಷ್ಯರು ನಮ್ಮನ್ನು ಇನ್ನೂ ತುಚ್ಚೀಕರಿಸ್ತಾರೆ ಹೊರತಾಗಿ ಉಚ್ಚೀಕರಿಸಕ್ಕೆ ಸಾಧ್ಯ ಇಲ್ಲ, ನಮ್ಮನ್ನು ಉನ್ನತ ಸ್ಥಾನಕ್ಕೆ ಒಯ್ಯಾಕ ಸಾಧ್ಯ ಇಲ್ಲ. ಹೀಗಾಗಿ ನಮ್ಮ ಮನಸ್ಸನ್ನ ತೆರೆದಿಡಬೇಕಾಗಿತ್ತು ಅಂದ್ರೆ ಗುರುಗಳ ಮುಂದೆ ತೆರೆದಿಡಬೇಕು. ನಮ್ಮ ಕಷ್ಟಗಳನ್ನು ತೆರೆದಿಡಬೇಕಾಗಿತ್ತು ಅಂದ್ರೆ ಗುರುಗಳ ಮುಂದೆ ತೆರೆದಿಡಬೇಕು. ಒಂದು ಕ್ಷಣ ಅವರ ಸಂಘ ಆದ್ರೆ ಸಾಕು, ಮನುಷ್ಯನ ಜೀವನದಲ್ಲಿ ಎಂತಿಂಥ ಪರಿವರ್ತನೆಗಳಾಗ್ಬಿಡ್ತಾವೆ. ಶರಣ ಬಸವೇಶ್ವರ ನಾಡು ಈ ಕಲಬುರಗಿ. ಬಸವಣ್ಣನವರ ನಂತರದಲ್ಲಿ ಎರಡನೇ ಬಸವಣ್ಣ ಅಂದ್ರೆ ಅದು ಶರಣ ಬಸವೇಶ್ವರರು. ಭಕ್ತಿ ಕಾಯಕ ದಾಸೋಹ ಅದಕ್ಕಾಗಿ ನಡೆದಿರುವಂಥವ್ರು ಶರಣ ಬಸವೇಶ್ವರರು. ಶರಣ ಬಸವೇಶ್ವರರು ಇದ್ದಂತಹ ಕಾಲಘಟ್ಟ ಅರಳಗುಂಡಿಗೆಯಲ್ಲಿ ಇದ್ರು ಅವರು. ಅವರಿನ್ನೂ ಕಲಬುರಗಿಗೆ ಬಂದಿದ್ದಿಲ್ಲ.
ಅರಳುಗುಂಡಿಗೆಯಲ್ಲಿ ದಾಸೋಹ ನಡೀತಿತ್ತು ಅವ್ರದ್ದು ಸಾಲೋಪ್ಯ ಮನೆತನದಲ್ಲಿ. ನಡೆದಂತಹ ಸಂದರ್ಭದಲ್ಲಿ ನಾಳಿನ ದಿವಸ ಏನು ದಾಸೋಹ ಆಗತ್ತಲ್ಲ ಅದನ್ನ ಇವತ್ತ ಡಂಗರ ಹೊಡೆಸ್ತಿದ್ರಂತ ಅವರು. ಹಾ, ನಾಳೆ ಶರಣರ ಸಂಸ್ಥಾನದಲ್ಲಿ ಹುಗ್ಗಿ ಮಾಡಕತ್ತಾರ, ಡಂಗರ ಹೊಡ್ಸೋದು ಊರು ತುಂಬ. ಹಿಂಗೆ ನಡೀತಿತ್ತು. ಒಂದು ದಿವಸ ಒಬ್ಬ ಡಂಗರ ಹೊಡ್ಯಾಕತ್ತಿದ್ದ. ಏನು ಹೊಡ್ಯಾಕತ್ತಿದ್ದ ಅಂದ್ರೆ, ನಾಳೆ ಮಾರನೇ ದಿವಸ ಅಂದ್ರೆ ನಾಳೆ ಬೆಳಿಗಾದ್ರೆ ಸಾಕು ಶರಣರ ಸಂಸ್ಥಾನದಲ್ಲಿ ಅರಳಗುಂಡಿಗೆಯಲ್ಲಿ ಸಾಲೋಪ್ಯ ಮನೆತನದಲ್ಲಿ ಕರ್ಗೆಡಬು ತುಪ್ಪ ದಾಸೋಹ ಐತಂದ್ರೆ ಡಂಗರ ಹೊಡ್ಯಾಕತ್ತಿದ್ದವ. ಅದನ್ನು ಒಬ್ಬ ರೈತ ಕೇಳಿಸ್ಕೊಂಡ, ಪಕ್ಕದೂರವ, ಆ ಊರವ ಅಲ್ಲವ, ಪಕ್ಕದೂರವ ರೈತ ಕೇಳಿಸ್ಕೊಂಡ. ಹೊಲ್ದಾಗ ನಿಂತಿದ್ದವ ಅವ ಅಂದ, ಬಿಡಬಾರ್ದು ಅಂದವ, ಬಿಡಬಾರ್ದು ಕರಿಗೆಡಬು ತುಪ್ಪ ಉಣ್ಬೇಕು ಅಂದ. ಅಂದ ಮನೆಗೆ ಬಂದ ರಾತ್ರಿ ರಾತ್ರಿ ಮನೆಗೆ ಬಂದ, ಊಟ ಮಾಡ್ಬೇಕ ಇಲ್ಲ, ಹೆಂಡತಿ ಊಟ ತಗೊಂಬಂದು ನಾವು ಉಣ್ಣಂಗಿಲ್ಲ ಅಂದವ. ಯಾಕಂತ ಕೇಳಿದ್ಲ ಅಕ್ಕಿ. ಅದಕ್ಕೆ ಅವ ಅಂದ, ನಾಳೆ ಕರಿಗೆಡಬು ತುಪ್ಪನ ಉಣ್ಣವನ ಅಂದವ. ಅಂದ ಉಪವಾಸ ಮಕ್ಕೊಂಡವತ್ತು. ಬೆಳಗಾತು. ಅರಳುಗುಂಡಿಗಿಂತ ನಾಲ್ಕೈದು ಕಿಲೋಮೀಟರ್ ದೂರ ಇತ್ತದು. ಬೆಳಿಗ್ಗೆ ನಾಷ್ಟಾರ ಮಾಡ್ಬೇಕಿಲ್ಲ, ಅದನ್ನು ಮಾಡಿಲ್ಲ ಅವ. ಹೋಗಿ ಅಲ್ಲೇ ಉಣ್ತೀನಿ ಅಂದವ ಕರಿಗಡು ತುಪ್ಪ. ಬೆಳಿಗ್ಗೆ ಎದ್ದ ನಡ್ಯಾಕ ಶುರು ಮಾಡಿದ. ಅಲ್ಲಿ ಚಕಡಿ ಹೊಂಟಿದ್ವು, ಸೈಕಲ್ ಹೊಂಟಿದ್ವು, ಹತ್ತಿ ಬರ್ಬೇಕಿಲ್ಲ. ಏ ಚಕಡ್ಯಾಗ ಬಾರು ಅಂತ ಯಾರ ಅಂದ್ರು. ಚಕಡ್ಯಾಗ ಬಂದ್ರೆ ನಾಲ್ಕು ಕ್ರಿಕೆಟ್ ಕಡಿಮೆ ಹೊಕ್ಕವು, ನಾನು ನಡ್ಕಂತ ಹೋಗ್ತೀನಿ ಅಂದವ. ಹಾಂ, ಅವ ಪೂರ್ತಿ ತಯಾರಾಗಿಬಿಟ್ಟ ಮಾನಸಿಕವಾಗಿ. ಆಯ್ತು, ನಡ್ಕಂತ ನಡ್ಕಂತ ಬಂದ. ಶರಣರ ದಾಸೋಹ ಸ್ಟಾರ್ಟ್ ಆಗ್ಬೇಕು ಇನ್ನೇನು. ಬಂದ ಒಳಗೆ ಕಾಲಿಟ್ಟ, ಎಲ್ಲರೂ ಸಾವಿರಾರು ಮಂದಿ ಇದ್ರು. ಕರಿಗೆಡ್ಬು ತುಪ್ಪ ಎಲ್ಲಿ ಅದು ಅಂತ ಕೇಳಿದವ. ಏ ನೀನು ಸುಮ್ಮನಿರಂದ್ರು ಅವರು. ನಾವೆಲ್ಲ ಅದಕ್ಕೆ ಕಾಯಕತ್ತೀವಿ, ಮೊದಲಿಲ್ಲಿ ಜಂಗಮ ದಾಸೋಹ ಆಗ್ಬೇಕು, ಜಂಗಮರ ದಾಸೋಹ ಆಗ್ಬೇಕು, ಹೀಗಾಗಿ ಅದು ಆಗಮಟ್ಟ ನಡೆಯಂಗಿಲ್ಲ ಅಂದ್ರೆ ಅವರು. ಮೊದಲ ಹಸ್ಕೊಂಡು ಬಂದಿದ್ದ, ರಾತ್ರಿ ಊಟ ಮಾಡಿಲ್ಲ, ಬೆಳಿಗ್ಗೆ ಎದ್ಕೊಳ್ಳೋ ಊಟ ಮಾಡಿಲ್ಲ, ಮತ್ತೆ ನಡ್ಕೊಂತ ಬಂದಾನ. ಅವನಿಗೆ ತಳಮಳ ಶುರು ಆತ. ಅವನಿಗೆ ಏನು ಮಾಡ್ಬೇಕಂತ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ನೋಡಾಕತ್ತ, ಯಾವಾಗಾರ ಮುಗಿಯುತ್ತೆ ಯಾವಾಗಾರ ಉಣ್ತೀನಿ ಅಂತ ಲೆಕ್ಕಾಚಾರ ಹಾಕೊಂಡು ನಿಂತವ. ನಿಂತ ಜಂಗಮರ ಪ್ರಸಾದಕ್ಕೆ ಕುತ್ಕೊಂಡ್ರು. ಕೂತ್ಕೊಳ್ಳತ್ಲೆ ಅಲ್ಲಿಗೆ ಹೋದವ, ಅಲ್ಲಿ ಹೋಗಿ ಅಲ್ಲಿ ಅಡ್ಡಾಡಕತ್ತಾನ ಆ ಕಡೆ ಈ ಕಡೆ. ಯಾರೋ ಒಬ್ಬರು ನೋಡಿದ್ರೆ ಏ ನಿಂದ್ರ ಅಂದ್ರು ಅಂದ್ರು, ನಿಂತ್ಕೋ ಇಲ್ಲಿ ಬಾಯಿಲ್ಲ ಅಂದ್ರೆ ಅವ್ರು. ಸುಮ್ಮನೆ ಯಾಕೆ ಆ ಕಡೆ ಈ ಕಡೆ ಅಡ್ಡಾಡಕತ್ತಿ, ಒಂದು ಕೆಲಸ ಮಾಡು, ನೀರು ಬೇಕಾಗೈತಿ, ಪ್ರಸಾದಕ್ಕೆ ಕುಂತಾರೆ ಎಲ್ಲ ಜಂಗಮರು, ನೀರು ತಗೊಂಬ ಅಂತಂದು ಒಂದು ಕೊಡ ಕೊಟ್ರು ಅವ್ನ ಕೈಯಾಗ. ಏನು ಕೊಟ್ರಿವ? ಕೊಡ ಕೊಟ್ರು, ದೊಡ್ಡದು ಕೊಡ ಕೊಟ್ರು. ಅದನ್ನು ತಗೊಂಡವ. ತಗೊಂಡು ಹಿಂಗೆ ಹೊಂಟಿದ್ದ. ಹೋಗ್ಬೇಕಾದ್ರೆ ಕರ್ಗೆಡ್ ಕರೆದು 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 ಅಲ್ಲಿ ರಾಶಿ ಹಾಕಿದ್ರು. ಅದನ್ನು ನೋಡಿದವ. ನೋಡತ್ಲೆ ನಿಂದ್ರಸೇ ಬಿಟ್ಟ ಗಾಡಿ, ಅಂದ್ರೆ ನಿಂತ ಬಿಟ್ಟ ಅಲ್ಲೇ ನಿಂತ. ಅವನ್ನ ದಿಟ್ಟಿಸ್ ನೋಡಕತ್ತ, ಏನು ಬಂದಿರ್ಬೇಕು ಅವನ ಮನಸ್ನ್ಯಾಗ? ಹಾಂ, ನಿಮ್ಮ ಮನಸ್ನ್ಯಾಗ ಏನು ಬಂದಿತ್ತಲ್ಲ ಅವನ ಮನಸ್ನ್ಯಾಗ ಅದ ಬಂದಿತ್ತೇವ, ಅದ ಬಂತ ಅವನಿಗೂ. ಅವ ಬಿಡಬಾರ್ದು ಅಂದವ. ಆ ಕಡೆ ಈ ಕಡೆ ನೋಡಿದ, ಯಾರೂ ಕಾಣಲಿಲ್ಲ. ಕಾಣ್ಲಾರ್ದಕ್ಕೆ ಏನು ಮಾಡಿದ, ಹಿಂಗೆ ಬಗಸಿ ಹಾಕಿದ. ಬಗಸಿ ಹಾಕಿ ತಗೊಂಡು ಆ ಕೊಡದ ಹಾಕೊಂಡು ಅವನ್ನೆಲ್ಲ ಹಾಕೊಂಡ, ಯಾರೂ ನೋಡಲಿಲ್ಲ ಅಂತ ಕನ್ಫರ್ಮ್ ಆತ ಅವನಿಗೆ. ಈ ನೀರು ತರಬೇಕೇ ಇಲ್ಲ, ನೀರು ತರದ್ ಬಿಟ್ಟಾನ, ಆ ಕೊಡ ತೊಗೊಂಡು ಹೊರಗೆ ಹೋಗ್ಯಾನ ಹಿಂದೆ, ಮತ್ತೆ ಯಾರು ನೋಡಿಗಿಡ್ಯಾರ ಅಂತ ಹಿಂದೆ ಹೋದ. ಪೂರ್ತಿ ದಾಸೋಹದ ಹಿಂದೆ ಹೋದ. ಹೋಗಿ ಆ ಕೊಡದಂದು ಕರಿಗಡಬು ತೆಗಿತಾನ.
ತೆಗೆದು ಹಿಂಗೇನು ಇನ್ನೇನು ಇನ್ನೇನು ಬಾಯಾಗ ಇಟ್ಕೋಬೇಕು. ಯಾರ ಬಂದು ಬೆನ್ನಿಗೆ ಹಿಂಗೆ ಹಿಂಗೆ ಬಡ್ದಂಗಾತು, ಹಿಂಗೆ ಹಿಂಗೆ ಬಡ್ದಂಗಾತು, ಜೀವ ಜಲ್ಲಂತ ಅವಂದು. ಯಾರು ಬಂದ್ರು ಅಂತ ಅವ್ನು ಗಾಬರಿ ಗಾಬರಿಯಾಗಿ ತಿರುಗಿ ನೋಡ್ತಾನ, ಯಾರೂ ಬಂದಿದ್ದಿಲ್ಲ, ಸಾಕ್ಷಾತ್ ಶರಣ ಬಸವೇಶ್ವರ ಬಂದಿದ್ರು ಅಲ್ಲಿ. ಅವ್ರು ನೋಡತ್ಲೆ ಏನಾಗಿರ್ಬೇಕು ಅವನಿಗೆ, ಆ ಮಳೆಗಾಲ ಚಳಿಗಾಲ ಕೂಡ ಬಂದಿದ್ದು ಅವನಿಗೆ. ಬಂದಿದ್ದು ತಪ್ಪಾತ್ರಿ ಅಪ್ಪ ತಪ್ಪಾತ್ರಿ ಅಪ್ಪ ಅಂತ ಶುರು ಮಾಡಿದವ. ಯಾರಿಗೆ? ಶರಣ ಬಸವೇಶ್ವರಿಗೆ. ತಪ್ಪಾತ್ರಿ ಅಪ್ಪ ತಪ್ಪಾತ್ರಿ ಅಂತ ಶುರು ಮಾಡಿದ. ಶುರು ಮಾಡಿದಾಗ ಶರಣ ಬಸವೇಶ್ವರ ಅಂತಾರ, ತಪ್ಪು ನಿಂದಾಗಿಲ್ಲಪ್ಪ, ನಂದು ತಪ್ಪಾಗಬಾರ್ದಂತ ಇಲ್ಲಿಗೆ ಬಂದೀನಿ ಅಂದ್ರೆ ಅವರು. ಯಾಕ್ರಿ ಅಪ್ಪ ಈ ಮಾತನ್ನ ಹಾಕತ್ತೀರಿ ಅಂತ ಕೇಳಿದವ. ಕೇಳಿದಾಗ ಅವ್ರಂದ್ರು, ನಾ ಏನಂತ ಡಂಗ್ರ ಹೊಡಿಸಿನಪ್ಪ, ಕರಿಗೆಡ್ಬು ತುಪ್ಪ ಪ್ರಸಾದಕ್ಕೆ ಕೊಡ್ತೀವಂತ ಡಂಗ್ರ ಹೊಡ್ಸೀವಿ, ನೀ ಬರೇ ಕರಿಗೆಡ್ಬು ತಿನ್ನಾಕತ್ತಿಯಲ್ಲಪ್ಪ, ತುಪ್ಪ ಕೊಟ್ಟು ಹೋದ್ರತಂತ ಇಲ್ಲಿ ಬಂದೀನಿ ಹೊರತಾಗಿ ನೀನು ಬೈಯಾಕ ಬಂದಿಲ್ಲ ಅಂತ ಹೇಳಿದ್ರಂತ ಅವರು. ಆಗಿಂದಾಗ ಅವನ ಮನಸ್ಸು ಪರಿವರ್ತನೆ ಆಗಿತ್ತಂತ. ಕೊನೆ ತನಕ ಶರಣರ ಸಂಸ್ಥಾನದಲ್ಲಿ ಕಾಯಕ ಮಾಡ್ಕೊಂತ ಇದ್ದಂತ. ಹೇಳುವಂಥ ಉದ್ದೇಶ ಅಂತಂದ್ರೆ, ಎಂಥ ಆಶಾವಾನನ ಮನಸ್ಸು ಸಹಿತ ಒಂದು ಕ್ಷಣದೊಳಗೆ ಬದಲು ಮಾಡುವಂಥ ಶಕ್ತಿ ಗುರುವಿನ ಹತ್ರ ಇರುತ್ತೆ. ಗುರುವಿನ ಸಂಘದಲ್ಲಿ ಅಷ್ಟು ದೊಡ್ಡ ಶಕ್ತಿ ಇರುತ್ತೆ. ಮನಿ ಕಟ್ಟೋರು ಬಹಳ ಮಂದಿ ಸಿಗ್ತಾರೆವ. ಮನಿ ಕಟ್ಟೋ ಇಂಜಿನಿಯರ್ಗಳು ವರ್ಷಕ್ಕೆ ಲಕ್ಷಾಂತರ ಮಂದಿ ತಯಾರಾಕಾರ ಇಂಜಿನಿಯರ್ ಓದಿ ಓದಿ ಓದಿ. ಆದ್ರೆ ಮನಸ್ಸು ಕಟ್ಟೋರು ಲಕ್ಷಕ್ಕೊಬ್ರು ಸಿಗ್ತಾರ. ಅಂತ ಮನಸ್ಸು ಕಟ್ಟುವಂಥ ಗುರುಗಳು ಯಾರು ಅಂತಂದ್ರೆ ಅದು ಗುರುಪಾದ ಲಿಂಗೇಶ್ವರ ಅಂತ ಹೇಳಬೇಕು. ನಿಮ್ಮನ್ನೆಲ್ಲ ಕೂಡ್ಸೋದು ಅಂತಂದ್ರೆ ಮನಸ್ಸು ಕಟ್ಟದಂಗೆ ಇದು. ಹಾ, ಮನ್ಯಾಗ ಎಲ್ಲರೂ ಕೂಡಿ ಕೂತ್ಕೊಳ್ಳೋದು ಭಾಳ ಕಷ್ಟ ಇರುತ್ತೆ. ಅಂಥದ್ರಾಗ ಜಾತಿ ಧರ್ಮ ಮತ ಪಂಗಡಗಳನ್ನು ಮೀರಿ ಕುಂದ್ರಸೋದು ಅಂತಂದ್ರೆ ಅದು ಮನಸ್ಸು ಕಟ್ಟುವಂಥ ಕೆಲಸ. ಒಂದು ಮಠ ಏನು ಮಾಡಬೇಕು ಅಂತಂದ್ರೆ ಸಮಾಜದಲ್ಲಿರುವಂಥ ಮನಸ್ಸುಗಳನ್ನು ಕಟ್ಟುವಂಥ ಕೆಲಸವನ್ನು ಮಾಡಬೇಕು. ಈಗ ಎಂಥ ಪರಿಸ್ಥಿತಿ ಬಂದಿತ್ತಂದ್ರೆ ಮನಿ ಶಾಂತಿಗೆ ಹೋಗಿರ್ತೀವಿ ನಾವು. ಮನಿ ಶಾಂತಿಗೆ ಹೋದಾಗ ಅಲ್ಲಿ ತೋರಿಸ್ತಿರ್ತಾರೆ, ನೋಡ್ರಪ್ಪ ಅವ್ರ ನಮ್ಮ ಮನಿ ಅಟ್ಯಾಚ್ ಬಾತ್ರೂಮ್ ಐತಿ ಅಂದ್ರೆ ರೂಮ್ ಕಟ್ಟಿರ್ತಾರೆ, ಅದಕ್ಕೆ ಅಟ್ಯಾಚ್ ಇಟ್ಟಿರ್ತಾರೆ. ಅಟ್ಯಾಚ್ ಬಾತ್ರೂಮ್ ಐತೆ ಅಂತ ತೋರಿಸ್ತಿರ್ತಾರೆ, ಅಟ್ಯಾಚ್ ಕಿಚನ್ ಐತೆ ಅಂತ ತೋರಿಸ್ತಿರ್ತಾರೆ, ಅಟ್ಯಾಚ್ ದೇವ್ರ ಕೋಣೆ ಐತೆ ಅಂತ ತೋರಿಸ್ತಿರ್ತಾರೆ. ನಾ ಹೇಳೋದು ಅಂತಂದ್ರೆ ಯಾವ ಮನೆ ಶ್ರೇಷ್ಠ ಅಂತಂದ್ರೆ ಯಾವ ಮನೆಯೊಳಗೆ ಅಟ್ಯಾಚ್ ಬಾತ್ರೂಮ್ ಐತಲ್ಲ ಆ ಮನೆ ಶ್ರೇಷ್ಠ ಅಲ್ಲ, ಯಾವ ಮನೆಯೊಳಗೆ ಅಟ್ಯಾಚ್ ಕಿಚನ್ ಐತಲ್ಲ ಆ ಮನೆ ಶ್ರೇಷ್ಠ ಅಲ್ಲ, ಯಾವ ಮನೆಯೊಳಗೆ ಅಟ್ಯಾಚ್ ದೇವರ ಕೋಣೆ ಐತಲ್ಲ ಆ ಮನೆ ಶ್ರೇಷ್ಠ ಅಲ್ಲ, ಯಾವ ಮನೆಯೊಳಗ ಅಣ್ಣ ತಮ್ಮಂದಿರು, ಅತ್ತೆ ಮಾವ, ಅತ್ತೆ ಸೊಸೆಯರ ಮನಸ್ಸು ಅಟ್ಯಾಚ್ ಆಗಿರುತ್ತಲ್ಲ ಆ ಮನೆ ಬಹಳ ಶ್ರೇಷ್ಠ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಗದ್ಗಿ ಮುಂದೆ ನಿಂತ್ಕೊಂಡು, ಚನ್ನವೀರೇಶ್ವರ ಗದ್ಗಿ ಮುಂದೆ ನಿಂತ್ಕೊಂಡು, ಯಪ್ಪ ನನಗೆ ಒಳ್ಳೇದಾಗ್ಲಿ, ನನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ, ಮಗ್ಗಲ ಮನೆಯವರು ಹಾಳಾಗಿ ಹೋಗ್ಲಿ ಅಂದ್ರೆ ಆಶೀರ್ವಾದ ಮಾಡ್ತಾರ ಅವ್ರು? ಹಾಂ, ಮಾಡಂಗಿಲ್ಲ. ಮತ್ತು ಐದು ಸಾವಿರದ ಜರ್ತಾರಿ ಸೀರೆ ಉಟ್ಕೊಂಡಿರಲ್ಲ, ಹೆಂಗೆ ಆಶೀರ್ವಾದ ಮಾಡಂಗಿಲ್ಲ? ಮಾಡಕ್ಕೆ ಸಾಧ್ಯ ಇಲ್ಲ. ಅದ ನೀವು ಸಾವಿರ ತೂತು ಬಿದ್ದಿರುವಂಥ ಸೀರೆ ಉಟ್ಕೊಂಬಂದ್ರು ಚಿಂತಿಲ್ಲ. ಸಾವಿರ ತೂತು ಬಿದ್ದಿರುವಂಥ ಸೀರೆ ಉಟ್ಕೊಂಬಂದು ಚನ್ನವೀರೇಶನಿಗೆ ನಮಸ್ಕಾರ ಮಾಡಿ, ಚನ್ನವೀರೇಶ ನನಗೆ ಒಳ್ಳೇದಾಗೋದು, ನನ್ನ ಮಕ್ಕಳಿಗೆ ಒಳ್ಳೇದಾಗೋದು, ಇನ್ನೂ ಒಂದು ಐದು ವರ್ಷ ತಡ ಆದರೂ ಚಿಂತಿಲ್ಲ, ಈ ನಾಡಿಗೆ ಅನ್ನ ನೀಡುವಂಥ ರೈತ, ಗಡಿಯನ್ನು ಕಾಯುವಂಥ ಸೈನಿಕನಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಬಿಡ್ರಿ, ಆತ ಆಶೀರ್ವಾದ ಮಾಡೇ ತೀರ್ತಾನ. ದೇವರು ನೋಡೋದು ನಮ್ಮ ಮನಸ್ಸನ್ನ ನೋಡ್ತಾನೆ ಹೊರತಾಗಿ ನಮ್ಮ ಬಟ್ಟೆಯನ್ನ ನೋಡಂಗಿಲ್ಲ. ನಾವೆಲ್ಲರೂ ಏನು ಮಾಡ್ತೀವಿ ಅಂದ್ರೆ ಕೇವಲ ನಮ್ಮ ಬಟ್ಟೆ ತೊಳ್ಕೊಳ್ಳೋದಾಗ ಬಿಸಿ ಆಗಿಬಿಟ್ಟಿವಿ ನಾವು. ಶ್ರಾವಣ ಬಂದ್ರೆ ಸಾಕು, ಮನಿ ತೊಳೆದ ತೊಳೆದ, ತಿಕ್ಕದ ತಿಕ್ಕದ.
ಮನಿ ಎಷ್ಟು ತೊಳಿತಿ ಮುಖ್ಯ ಅಲ್ಲಪ್ಪ, ಮನಸ್ಸು ಎಷ್ಟು ತೊಳಿತಿ ಬಹಳ ಮುಖ್ಯ ಐತಿ. ಶ್ರಾವಣ ಮಾಸ ಬರೋದು ನಮ್ಮ ಮನಸ್ಸನ್ನು ತೊಳ್ಕೊಳಕ. ಮನಿಯನ್ನ ಎಲ್ಲರೂ ತೊಳಿತಾರೆ, ಅದೇನು ಬೇಕಾದಾಗ ತೊಳ್ಕೊಬೋದು, ಶ್ರಾವಣದಾಗ ತೊಳ್ಕೊಬೇಕಂತೆಲ್ಲ ಐತಿ. ಮನಸ್ಸು ಶುದ್ಧ ಆಗಬೇಕು. ಮನಸ್ಸು ಶುದ್ಧ ಆದಾಗ ಎಲ್ಲವೂ ತನ್ನಿಂದ ತಾನ ಆಗಾಕ ಸಾಧ್ಯ ಐತಿ. ಶತಂ ವಿಹಾಯ ಭೋಕ್ತವ್ಯಂ ಸಹಸ್ರಂ ಸ್ನಾನಮಾಚರೇತ್ ಲಕ್ಷಂ ವಿಹಾಯ ದಾತವ್ಯಂ ಕೋಟಿಂ ತ್ಯಕ್ತ್ವಾ ಗುರುಂ ಭಜೇತ್ ಅಂತ ಒಂದು ಮಾತು ಬರುತ್ತೆ ಸಂಸ್ಕೃತದಲ್ಲಿ. ಶತಂ ವಿಹಾಯ ಭೋಕ್ತವ್ಯಂ, ಹೇ ಮನುಷ್ಯ, ಒಂದು ನೂರು ಕೆಲಸ ಆಗಿರ್ಲಿ, ಆ ನೂರು ಕೆಲಸವನ್ನು ಬಿಡಬೇಕಂತ ಊಟ ಮಾಡ್ಬೇಕಂತ. ಏನ್ ಮಾಡ್ಬೇಕು? ನೂರು ಕೆಲಸ ಬಿಟ್ಟು ಹಾ ಮತ್ತೆ ಎದ್ದು ಹೋಗಿಗಿರಿ. ಈಗ ಸ್ವಲ್ಪ ಮುಂದಿನ ಒಂದು ಸ್ವಲ್ಪ ಕೇಳ್ರಿ. ಮುಂದೆ ಹೇಳ್ತಾರ ಅವರು, ಸಹಸ್ರಂ ಸ್ನಾನ ಮಾಚರೇತ್, ಒಂದು ಸಾವಿರ ಕೆಲಸ ಇರ್ಲಿ ನಿನಗ, ಆ ಸಾವಿರ ಕೆಲಸ ಬಿಡ್ಬೇಕಂತ ಸ್ನಾನ ಮಾಡ್ಬೇಕಂತ. ಏನ್ ಮಾಡ್ಬೇಕು? ಸ್ನಾನ ಮಾಡ್ಬೇಕು. ಮುಂದೆ ಬರೀತಾರು ಲಕ್ಷಂ ವಿವಾಹ ಭೋಕ್ತವ್ಯಂ ಅಂದ್ರ ಏನು ಹೇಳಿದ್ರಲ್ಲ, ಒಂದೇದ್ದು ನೂರು ಕೆಲಸ ಬಿಟ್ಟು ಊಟ ಮಾಡಬೇಕು, ಸಾವಿರ ಕೆಲಸ ಬಿಟ್ಟು ಸ್ನಾನ ಮಾಡಬೇಕು, ಲಕ್ಷ ಕೆಲಸ ಇರ್ಲಿ ನಿನಗ, ಆ ಲಕ್ಷ ಕೆಲಸವನ್ನು ಬಿಡಬೇಕಂತ ದಾನ ಮಾಡ್ಬೇಕಂತ. ಏನ್ ಮಾಡ್ಬೇಕು? ದಾನ ಮಾಡ್ಬೇಕಂತ. ಮುಂದೆ ಬರೀತಾರವರು ಕೋಟಿಂ ತ್ಯಕ್ತ್ವಾ ಗುರುಂ ಭಜೇತ್. ಹೇ ಮನುಷ್ಯ, ನಿನಗೆ ಒಂದು ಕೋಟಿ ಕೆಲಸ ಇರಲಿ, ಎಂತಹ ಕೆಲಸಗಳು ಅಂತಂದ್ರೆ ಅದೊಂದು ಕೆಲಸ ಬಿಟ್ಟೆ ಅಂದ್ರೆ ನಿನಗೆ ಕೋಟಿ ರೂಪಾಯಿ ಲಾಸ್ ಆಗ್ತಿರ್ಲಿ, ಅಂತ ಕೆಲಸ ಇದ್ರೂ ಸಹಿತ ಆ ಕೋಟಿ ಕೆಲಸಗಳನ್ನ ಪಕ್ಕಕ್ಕಿಡಬೇಕಂತ ಮೊಟ್ಟ ಮೊದಲಿಗೆ ಏನು ಮಾಡ್ಬೇಕಂದ್ರೆ ಗುರುಪಾದ ಲಿಂಗೇಶ್ವರರ ದರ್ಶನ ಮಾಡ್ಕೋಬೇಕಂತ. ಇದು ಬಹಳ ಶ್ರೇಷ್ಠವಾದಂಥದ್ದು. ಎಲ್ಲಕ್ಕಿಂತ ಶ್ರೇಷ್ಠವಾದಂಥದ್ದು ಗುರುವಿನ ದರ್ಶನ. ಮನುಷ್ಯ ಮೇಲಿಂದ ಮೇಲೆ ಗುರುವಿನ ದರ್ಶನಕ್ಕೆ ಬರಬೇಕು. ಬಹಳ ಮಂದಿ ಏನ್ ಮಾಡ್ತಾರಂದ್ರ ಅದು ಸಮಸ್ಯೆ ಆದಾಗ ಗುರುಗಳು ನೆನಪಾಗುತ್ತೆ ಅವ್ರಿಗೆ. ಹಂಗಾಗಬಾರ್ದು ನಾವು. ಈಗ ಬಹಳ ಜಾಣ್ರು ಏನು ಮಾಡ್ತಾರಂದ್ರೆ ಅವಾಗ ಅವಾಗ ಬಾಡಿ ಚೆಕ್ ಮಾಡ್ಕೊಂತಿರ್ತಾರ ಅವರು. ಭಾಳ ಜಾಣ್ರದ್ದು ಅದು. ಇನ್ನು ಜಾಣ್ರಲಾರ್ದವ್ರು ಅಂದ್ರೆ ಅವ್ರು ರೋಗ ಬಂದ ಮೇಲೆ ಹೋಗೋರು ಅವ್ರು ಡಾಕ್ಟರ್ ಕಡೆ. ಹಂಗಾಗಬಾರ್ದು ನಾವು. ಗುರುವಿನ ಕಡೆ ಯಾವಾಗ ಹೋಗ್ಬೇಕು ಅಂತಂದ್ರೆ ಎಲ್ಲ ಸುಖವಾಗಿ ಇದ್ದಾಗ ಹೋದ್ವಿ ಅಂತಂದ್ರೆ ಕಷ್ಟಗಳು ನಮಗೆ ಬರಂಗಿಲ್ಲ. ಕಷ್ಟಗಳು ಬಂದಾಗ ಮಾತ್ರ ಅವನ ಸ್ಮರಣೆ ಮಾಡಕತ್ವಿ ಅಂತಂದ್ರೆ ಆ ಭಗವಂತನ ಒಲುಮೆ ನಮ್ಮ ಮೇಲೆ ಆಗಾಕ ಸಾಧ್ಯ ಇಲ್ಲ. ದಿನಕ್ಕೊಮ್ಮೆ ಆದ್ರೂ ದೇವರ ಸ್ಮರಣೆಯನ್ನು ಮನುಷ್ಯ ಮಾಡಬೇಕು. ಯಾಕಂದ್ರ ನಶ್ವರ ಕಾಯ ನಂಬದಿರಯ್ಯ, ಯಾವ ಹೊತ್ತಿನ್ಯಾಗ ಏನಾಗತ್ತೆ ಹೇಳಕ್ ಬರಂಗಿಲ್ಲ. ಒಳ್ಳೆ ಕೆಲಸಗಳನ್ನ ಮಾಡುವಾಗ ಆಗಿಂದಾಗ ಮಾಡ್ಬೇಕಂತ, ಕೆಟ್ಟ ಕೆಲಸ ಮಾಡಂಗಿತ್ತ ಮುಂದೂಡ್ಬೇಕಂತ, ನಾಳೆ ಮಾಡಿದ್ರಾತ ನಾಡ್ದು ಮಾಡಿದ್ರಾತ ಮುಂದೂಡ್ಬೇಕಂತ. ಒಳ್ಳೆ ಕೆಲಸಕ್ಕೆ ಟೈಮ್ ತಗೋಬಾರ್ದು, ಆಗಿಂದಾಗ ಮಾಡಿ ಮುಗಿಸ್ಬಿಡಬೇಕು. ದೇವರ ಸ್ಮರಣೆಯನ್ನ ಪದೇ ಪದೇ ಮಾಡೋಕ್ಕಾಗತ್ತಾ ಇಲ್ಲೋ ಅಂತಂದು ಹಿಂದಿನ ಕಾಲದಲ್ಲಿ ಹಿರಿಯರು ಎಷ್ಟು ಹುಷಾರಿದ್ರು ಅಂತಂದ್ರ ತಮ್ಮ ಮಕ್ಕಳಿಗೆ ದೇವರ ಹೆಸರನ್ನ ಇಡ್ತಿದ್ರು. ಮಲ್ಲಿಕಾರ್ಜುನ ಅಂತ ಇಡ್ತಿದ್ರು, ಗುರುಪಾದ ಅಂತಿದ್ರು, ಸಿದ್ಧಲಿಂಗ ಅಂತ ಇಡ್ತಿದ್ರು, ಚನ್ನವೀರ ಅಂತ ಇಡ್ತಿದ್ರು, ಬಸವಣ್ಣ ಅಂತ ಇಡ್ತಿದ್ರು. ಅಂದ್ರ ಅವ್ರನ್ನ ಕರೆದಾಗ ಒಮ್ಮೆ ಮನೆದೇವ್ರ ಧ್ಯಾನ ಮಾಡ್ದಂಗಾಗ್ಲಿ ಅಂತ. ಆದ್ರೆ ನೀ ಏನು ಅಲ್ಲಾಡಿಸಿದ್ರು ಚಿಂತಿಲ್ಲ, ನಾನು ನಿನ್ನ ಪಾದವನ್ನ ಬಿಡಲ್ಲ ಅಂತ ಯಾರಂತಾರ ಅವ್ರಿಗೆ ಆತ ಒಲಿತಾನ. ಅದಕ್ಕೆ ಶ್ರದ್ಧಾ ಭಕ್ತಿ ಅಂತಾರ, ನಿಷ್ಠಾ ಭಕ್ತಿ ಅಂತಾರ. ಅಂತಹ ಭಕ್ತಿ ನಮ್ಮದಾಗಿರ್ಬೇಕು.
ಮಂದಿಗೆಲ್ಲ ವಿಚಾರ ಮಾಡ್ತಿರ್ಬೋದು, ಯಾಕಂದ್ರೆ ಶಿವಪ್ರಸಾದ್ ದೇವ್ರು ಪುರಾಣ ಹೇಳ್ತಿದ್ರು, ಅವ್ರ ನಂತರದಲ್ಲಿ ನಿನ್ನೆ ಒಬ್ರು ಬಂದಿದ್ರು, ಇವತ್ತು ಮೂರನೇದವ್ರು ನಾವು. ಇದೇನು ಇವ್ರು ಒಬ್ರಿಗೊಬ್ರು ಕೋ ಕೊಡಾಕತ್ತಾರ ಅಂತ ಅನ್ಸಾಕತ್ತೈತೆ ಅನ್ಸತ್ ನಿಮಗೆ. ಹಂಗೆ ನಡೆದಿಲ್ಲ. ಒಂದೊಂದು ಮಠದ ಶಕ್ತಿ ಹೆಂಗಿರುತ್ತಂದ್ರೆ ಅಲ್ಲಿ ಭಕ್ತರಿಗೆ ಮಾತ್ರ ಆಶೀರ್ವಾದ ಸಿಗ್ತಿರುತ್ತೆ. ಆದ್ರೆ ಬಬಲಾದಿಯ ಮಠದ ಶಕ್ತಿ ಎಂಥದ್ದು ಅಂತಂದ್ರೆ ಶಿವಪ್ರಸಾದ್ ದೇವರು ಇಲ್ಲಿ ಪುರಾಣಿಕರಾಗಿ ಬಂದರು, ಆದ್ರೆ ಅವರು ಇಲ್ಲಿ ಎಂತಹ ವರವನ್ನು ಪಡ್ಕೊಂಡ್ರು ಅಂತಂದ್ರೆ ಸಾಧಕರಾದವ್ರಿಗೆ ಒಂದು ಕನಸು ಇರ್ತಾನೆ, ಒಂದು ಮಠಕ್ಕಾಗಬೇಕು ಅಂತ. ಅವ್ರು ಎಂಥ ಮಠಕ್ಕಾಗ್ಯಾರ ಅಂದ್ರೆ ಅವ್ರ ಕನಸು ಮನಸ್ಸಿನಾಗ ವಿಚಾರ ಮಾಡಿರ್ಲಿಕ್ಕಿಲ್ಲ, ಅಷ್ಟು ದೊಡ್ಡ ಮಠಕ್ಕಾಗ್ಯಾರ. ಅವ್ರಿಗೆ ಒಂದು ಮಾತು ಕೇಳಿದ್ ನಾನು, ಏನ್ರಿ ಅಪ್ಪವ್ರು ಇಂಥ ದೊಡ್ಡ ಮಠ ಸಿಕ್ತಲ್ಲ ಅಂತಂದು ಅಂದಾಗ ಅವ್ರು ಹೇಳಿದ್ರು, ಅಪ್ಪೋರ ನಾನು ನಿಮ್ಮ ಪಾದ ಸಾಕ್ಷಿಯಾಗಿ ಗುರುವಿನ ಪಾದ ಸಾಕ್ಷಿಯಾಗಿ ಹೇಳಾಕತ್ತೀನಿ ರೀ, ಏನು ಅಂತಂದ್ರೆ ನಾನು ಇಂಥ ದೊಡ್ಡ ಮಟ್ಟಕ್ಕೆ ಹಾಕಿನಿ ಅಂತಂದ್ರೆ ಅದು ನನ್ನಿಂದಾಗಿಲ್ಲ, ಗುರುಪಾದ ಲಿಂಗೇಶ್ವರ ಆಶೀರ್ವಾದದಿಂದಾಗಿ ನಾನು ಆಗಿನಿ ಅಂತ ಹೇಳಿದ್ರು ಅವ್ರು. ಅಂದ್ರೆ ಭಕ್ತರಿಗೆ ಅಷ್ಟ ಆಶೀರ್ವಾದ ಮಾಡೋದಲ್ಲ, ಗುರುಗಳಾಗಂಥವ್ರಿಗೆ ಸಾಧಕರೇ ಆಗೋಂಥವ್ರಿಗೆ ಆಶೀರ್ವಾದ ಮಾಡುವಂಥ ಶಕ್ತಿ ಈ ಮಠದೊಳಗೈತಿ. ಬಹಳ ವಿಶೇಷವಾದಂಥ ಮಠ ಇದು. ಗುರುವಿನ ಸನ್ನಿಧಿಗೆ ಬಂದಿರ್ತೀವಿ ನಾವು. ಬುದ್ಧದೇವ ಉಪದೇಶವನ್ನು ಕೊಡ್ತಿದ್ದ. ಪ್ರವಚನ ಅದು ಸಾರ್ವತ್ರಿಕ, ಉಪದೇಶ ವೈಯಕ್ತಿಕ. ಉಪದೇಶವನ್ನು ಕೊಡಾಕತ್ತಿದ್ದವ. ಉಪದೇಶ ಕೊಡ್ಬೇಕಾದ್ರೆ ಒಬ್ಬ ಬಂದ, ಬುದ್ಧದೇವ ನನಗೆ ಉಪದೇಶ ಕೊಡ ಅಂತ ಕೇಳಿದ. ಕೇಳಿದಾಗ ಬುದ್ಧ ಅವನಿಗೊಂದು ಸಿಂಪಲ್ ಪ್ರಶ್ನೆಯನ್ನು ಕೇಳಿದ, ನೀನಾರು ಅಂತ ಕೇಳಿದ ಅವನಿಗೆ. ಅದಕ್ಕೆ ಅವ ಅಂದ, ನಾ ಹಿಂದೂ ಅದೀನಿ ಅಂದವ. ನಾ ಹಿಂದೂಗಳಿಗೆಲ್ಲ ಉಪದೇಶ ಕೊಡಂಗಿಲ್ಲ ಅಂದವ. ಬೈಕಂತ ಹೋದವ, ಜಾತಿವಾದಿ ಅದನ್ನ ಹಿಂದೂಗಳಿಗೆ ಉಪದೇಶ ಕೊಡಂಗಿಲ್ಲ ಅಂತ ಬೈಕಂತ ಹೋದ. ಇನ್ನೊಬ್ಬ ಬಂದ, ಬುದ್ಧದೇವ ನನಗೆ ಉಪದೇಶ ಕೊಡು ಅಂತ ಕೇಳಿದ. ಬುದ್ಧ ಅದೇ ಪ್ರಶ್ನೆಯನ್ನು ಕೇಳ್ತಾನ, ನೀನಾರು ಅಂತ ಕೇಳಿದ ಅವನಿಗೆ. ಅಂದಾಗ ಅವ ಅಂದ, ನಾನು ಜೈನರ ಪೈಕಿ ಅದೀನಿ ಅಂದವ. ನಾ ಜೈನರಿಗೆಲ್ಲ ಉಪದೇಶ ಕೊಡಂಗಿಲ್ಲ ಅಂದವ. ಅವನು ಬೇಕಂತ ಹೋದ, ಜಾತಿವಾದಿ ಅದಾನ. ಇನ್ನೊಬ್ಬ ಬಂದ, ಬುದ್ಧದೇವ ನನಗೆ ಉಪದೇಶ ಕೊಡು, ನೀನಾರು? ಅದ ಪ್ರಶ್ನೆ ಕೇಳಾಕತ್ತಾನ. ಅದಕ್ಕೆ ಅವ ಅಂದ, ನಾನು ಬೌದ್ಧರ ಪೈಕಿ ಇದೀನಿ ಅನ್ನೋ, ನಾ ಬೌದ್ಧರಿಗೆ ಉಪದೇಶ ಕೊಡಂಗಿಲ್ಲ. ಅವನು ಬೇಕಂತ ಹೋದ. ಕೊನೆಗೊಬ್ಬ ಬಂದ, ಬುದ್ಧದೇವ ನನಗೆ ಉಪದೇಶ ಕೊಡು ಅಂತ ಕೇಳಿದ. ಬುದ್ಧ ಅದೇ ಸಿಂಪಲ್ ಪ್ರಶ್ನೆಯನ್ನು ಕೇಳಿದ, ನೀನಾರು ಅಂತ ಕೇಳಿದ ಅವನಿಗೆ. ಅಂದಾಗ ಅವ ಅಂದ, ಉದ್ದಕ್ಕೆ ನಮಸ್ಕಾರ ಮಾಡಿ, ಯಪ್ಪ ನಾನಾರು ಅನ್ನುವಂಥ ಅರಿವು ನನ್ನೊಳಗಿಲ್ಲ, ನಾನಾರು ಅಂತ ತಿಳ್ಕೊಳಕ ನಿನ್ನ ಹತ್ರ ಬಂದೀನಿ ಅಂತಂದ. ಬುದ್ಧ ಅಂತಾನ, ನೀ ಮೊದಲು ಕೂತ್ಕೊ, ನಿನಗೆ ಉಪದೇಶ ಕೊಡ್ತೀನಿ ಅಂತ ಹೇಳಿದಂತವ. ಹಂಗ ಚನ್ನವೀಶ್ವರ ಚನ್ನವೀರೇಶ್ವರ ಗದ್ದಿಗೆ ಬಂದಿರ್ತೀರಿ, ಗುರುಪಾದ ಲಿಂಗೇಶ್ವರ ಸನ್ನಿಧಿಗೆ ಬಂದಿರ್ತೀರಿ. ಬಂದು ನಾ ಅಷ್ಟು ದೊಡ್ಡವ, ಇಷ್ಟು ದೊಡ್ಡವ, ಅಷ್ಟು ಶ್ರೀಮಂತ, ಇಷ್ಟು ಶ್ರೀಮಂತ, ಆ ಪಕ್ಷದವ, ಈ ಪಕ್ಷದವ, ಆ ಜಾತಿಯವ, ಈ ಜಾತಿಯವ ಅಂತಂದ್ರ ಅವ್ರ ಆಶೀರ್ವಾದ ಮಾಡಂಗಿಲ್ಲ. ಏನು ಹೇಳಬೇಕು ಅಂತಂದ್ರ, ಗುರುಪಾದ ಲಿಂಗೇಶ ನಾನಲ್ಲ, ನನದಲ್ಲ, ನನ್ನಿಂದಲ್ಲ, ನೀನೇ ಎಲ್ಲ, ನಿನ್ನದೇ ಎಲ್ಲ, ನಿನ್ನಿಂದಲೇ ಎಲ್ಲ ಅಂತಂದು ಅವ್ರ ಪಾದಕ್ಕೆ ಶರಣಾಗಿ ಬಿಡ್ರಿ, ಅವ್ರು ನಿಮ್ಗೆ ಆಶೀರ್ವಾದ ಮಾಡೇ ತೀರ್ತಾರೆ, ಅದ್ರೊಳಗೆ ಅನುಮಾನ ಇಲ್ಲ. ದೇವರು ನೋಡೋದು ನಮ್ಮ ಮನಸ್ಸನ್ನ ನೋಡ್ತಾನೆ ಹೊರತಾಗಿ ಬಟ್ಟಿಯನ್ನ ನೋಡಂಗಿಲ್ಲ. ಬಹಳ ಮಂದಿ ವಿಚಾರ ಮಾಡ್ತಿರ್ತಾರೆ, ಗುಡಿಗೆ ಹೋಗ್ಬೇಕಾದ್ರೆ ಚಲೋ ಸೀರೆ ಉಟ್ಕೊಂಡು ಹೋಗ್ಬೇಕು, ಅದನ್ನ ತೆಗೆದಿಟ್ಟಿರ್ತಾರೆ, ಅವಾಗ ಅಷ್ಟ ಉಟ್ಕೋಬೇಕಂತ ಅವರ ಇಚ್ಛೆ. ಹಾ, ಚಲೋ ಸೀರೆ ಉಟ್ಕೋಬೇಕು, ರೇಷ್ಮೆ ಸೀರೆ ಉಟ್ಕೋಬೇಕು, ತೊಳೆದ ಸೀರೆ ಉಟ್ಕೋಬೇಕು. ಹಾ, ನಾ ಹೇಳೋದು ಅಂತಂದ್ರೆ ತೊಳೆದ ಸೀರೆ ಉಟ್ಕೊಂಡು, ತೊಳೆದ ಸೀರೆ ಉಟ್ಕೊಂಡು, ಹಾ, ಜರ್ತಾರಿ ಸೀರೆ ಉಟ್ಕೊಂಡು, ರೇಷ್ಮೆ.